20 ವರ್ಷಗಳ ನಂತರ ನಾನು ಕೊನೆಗೂ ನನ್ನನ್ನು ಕಂಡುಕೊಂಡೆ. ನಾನು ಹುಡುಗನಾಗಿ ಹುಟ್ಟಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ನಾನು ಕಥಕ್ ಕಲಿಯಲು ಪ್ರಾರಂಭಿಸಿದೆ. ಹುಡುಗಿಯಂತೆ ನೃತ್ಯ ಮಾಡುವುದನ್ನು ನಿಲ್ಲಿಸು ಎಂದು ನನಗೆ ಹೇಳುತ್ತಿದ್ದ ಬೆದರಿಸುವಿಕೆಯಿಂದಾಗಿ ನಾನು ಕಥಕ್ಕನ್ನು ತೊರೆದಿದ್ದೇನೆ. ನನ್ನೊಳಗೆ ತುಂಬಾ ಕೋಪ ಅಡಗಿತ್ತು. ನಾನು ಕಾಲೇಜಿಗೆ ಹೋಗಲು ಮನೆಯಿಂದ ಹೊರಟಾಗ ನಾನು ನನ್ನನ್ನು ಹೆಚ್ಚು ವ್ಯಕ್ತಪಡಿಸಲು ಪ್ರಾರಂಭಿಸಿದೆ. ನಾನು ಸೀರೆ ಉಡುತ್ತಿದ್ದೆ, ಉಗುರುಗಳಿಗೆ ಬಣ್ಣ ಹಾಕಿಕೊಳ್ಳುತ್ತಿದ್ದೆ. ನಾನು ನನ್ನ ಗುರುತನ್ನು ಕಂಡುಹಿಡಿಯಲು ಪ್ರಾರಂಭಿಸಿದಾಗ ನನಗೆ ಲಿಂಗ ಡಿಸ್ಫೋರಿಯಾ ಇರುವುದು ಪತ್ತೆಯಾಯಿತು. ನಾನು ಹಾರ್ಮೋನ್ ಬದಲಿ ಚಿಕಿತ್ಸೆಗೆ ಒಳಗಾಗಿದ್ದೆ. ಅದು ನೋವಿನಿಂದ ಕೂಡಿದ್ದು, ಆದರೆ ಪ್ರತಿಫಲದಾಯಕ ಪ್ರಯಾಣವಾಗಿತ್ತು. ಅಮ್ಮ ಅಪ್ಪ ನನ್ನನ್ನು ಸ್ವೀಕರಿಸಲು ಸಮಯ ತೆಗೆದುಕೊಂಡರು. ಸಮಾಜ ನನ್ನನ್ನು ಅಪಹಾಸ್ಯ ಮಾಡಿದರು, ಆದರೆ ನಾನು ಸಂಪೂರ್ಣ ಭಾವಿಸಿದೆ. ನಾನು ನನ್ನಂತೆಯೇ ಭಾವಿಸಿದೆ. 20 ವರ್ಷಗಳ ಸುದೀರ್ಘ ನಂತರ ನಾನು ಪ್ರಕೃತಿಯಾದೆ. ಅಪ್ಪ ಹೇಳಿದರು, ಇದು ನಿಮ್ಮ ಹೆತ್ತವರಾಗಿ ನಮ್ಮ ಪುನರ್ಜನ್ಮ ಎಂದು. ನಾನು ಎಷ್ಟರ ಮಟ್ಟಿಗೆ ಬಂದಿದ್ದೇನೆ ಎಂಬುದರ ಬಗ್ಗೆ ನನಗೆ ಹೆಮ್ಮೆ ಇದೆ.